Hi everyone, good morning. ಎಲ್ಲರೂ ಹೇಗಿದ್ದೀರಾ? ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ನಿನ್ನೆ ದೀಪೋತ್ಸವ ಎಲ್ಲ ಮುಗೀತು. ನಾವು ರೆಡಿ ಆಗಿಬಿಟ್ಟು ದೇವಸ್ಥಾನ ಹತ್ರ ಹೋಗಿ ಮೆರವಣಿಗೆ ಎಲ್ಲ ಮಾಡಿಕೊಂಡು ನೈಟ್ ಊಟ ಎಲ್ಲ ಮಾಡಿಕೊಂಡು ಅಲ್ಲಿ ದೇವಸ್ಥಾನದ ಹತ್ರ ಊಟ ಮಾಡಿಬಿಟ್ಟು ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತೆಲ್ಲ ಕುತ್ಕೊಂಡು ಮಾತುಕತೆ ಎಲ್ಲ ಮಾಡಿ ಬಿಗ್ ಬಾಸ್ ನೋಡಿ ಲೇಟ್ ಆಯಿತು ಮಲ್ಗೋದು. ನಾನು ನಿನ್ನೆದು ವೀಡಿಯೋ ಹಂಗೆ ಎಡಿಟ್ ಮಾಡ್ತಾಯಿದ್ದೆ. ಇಲ್ಲಿ ಅಪ್ಲೋಡ್ ಮಾಡೋಕ್ಕೆ ನೆಟ್ವರ್ಕ್ ಇಲ್ಲ ಗೈಸ್. ನಾನು ಎಲ್ಲಿಗೆ ಹೋಗ್ಬೇಕಂದ್ರೆ ಸೀದಾ ಬಸ್ ಸ್ಟ್ಯಾಂಡ್ ಹೋಗಬೇಕು, ಇಲ್ಲಾಂದರೆ ಈ ಕಡೆ ಒಂದು ಸೈಡಲ್ಲಿ ದೂರ ಹೋಗಬೇಕು ಅಪ್ಲೋಡ್ ಮಾಡಬೇಕಂದ್ರೆ. ನೋಡ್ತೀನಿ, ಆದರೆ ಇವಾಗೆ ಮಾಡ್ತೀನಿ ಅಷ್ಟೇ. ಇವಾಗ ನಿದ್ದೆ ಬರ್ತಿದೆ, ಮಲ್ಗೋಣ ಅಂತ ಹೋದರೆ ನಿದ್ದೆ ಬರ್ತಿಲ್ಲ, ಹಂಗಾಗ್ತೈತೆ. ಅದಕ್ಕೆ ಎದ್ದು ಟೀ ಬ್ರೆಡ್ ತಿಂತಾಯಿದ್ದೀನಿ, ಬನ್ನಿ ತಿನ್ನೋಣ. ಮತ್ತು ಇವತ್ತು ಇರುಮುಡಿ ಎಲ್ಲ ಕಟ್ಕೊಂಡು ಸ್ವಾಮಿಗಳೆಲ್ಲ ದೇವ್ರ ದರ್ಶನಕ್ಕೆ ಹೋಗ್ತಾರೆ, ಅದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಅಲ್ಲಿ ದೇವಸ್ಥಾನ ಹತ್ರ ಹೋಗೋದು, ಇಲ್ಲಿ ಮನೆ ಹತ್ರ ಎಲ್ಲ ಏನೇನು ಮಾಡ್ತೀವಿ ಎಲ್ಲ ತೋರಿಸ್ತೀನಿ, ನೋಡ್ತಾ ಇರ್ರಿ ಅಂತ ಹೇಳ್ತಾ ಬಾಯ್. ಬನ್ನಿ ಟೀ ಬ್ರೆಡ್ ತಿನ್ನೋಣ.
ಊರಿಗೊಬ್ಬ ಮೇಟಿ ಇರ್ತಾನೆ.
ಹಾಂ.
ಆ ಮೇಟಿ ಇಲ್ಲದ ಊರು ಕೋಟ ನೋಟಿನ ಚೀಲ ಇದ್ದಂಗೆ, ಓತದ ಗಡ್ಡಕ್ಕೆ ನೇತಾಕಿದಂತೆ ಯುಗಧರ್ಮ.
ಹಾಂ, ಹೌದಾ? ಜೋರಾಗಿ ಹೇಳ್ಬೇಕು, ಒಂದ್ ಸ್ವಲ್ಪ ಕೇಳಿಸ್ಲಿಲ್ಲ.
ಮೇಟಿ ಇಲ್ಲದ ಊರು ಕೋಟ ನೋಟಿನ ಚೀಲವಿದ್ದಂತೆ.
ಹೌದಾ? ಅಷ್ಟ್.
ಓಟಿನ ಮೇ ಓಟಿನ ಮೇಲೆ ಓಟಿನ ಒತ್ತಾಸೆ ಹಿಡಿದು ಬೂಟಿನೇಟು ತಿನ್ನುವುದು ಯುಗಧರ್ಮ.
ಹ್ಮ್ ನಮ್ಮ ಅಪ್ಪಾಜಿ ಏನೇನೋ ಹೇಳ್ತಾರೆ ಗೈಸ್, ನನಗೆ ಗೊತ್ತೇ ಆಗಲ್ಲ. ಸಡನ್ ಆಗಿ ಒಂದೊಂದ್ಸಲಿ ಅರ್ಥನೇ ಗೊತ್ತ.
ಓಟಿನ ಓಟಿನ ಒತ್ತಾಸೆ ಹಿಡಿದು ಬೂಟಿನೇಟು ತಿನ್ನುವುದು ಯುಗಧರ್ಮ.
ಹ್ಮ್ ಹ್ಮ್ ಸರಿ ಸರಿ ಅಪ್ಪಾಜಿ, ಬಾಯ್.
ರಾಜಕೀಯ ರಾಜಕೀಯ ಇರಬೇಕು, ಅತಿಯಾಗಿರಬಾರ್ದು.
ಹ್ಮ್ ಬಾಯ್ ಅಪ್ಪಾಜಿ.
ರಾಜಕೀಯ ಇಳಿಯದೆ ಸೋಜಾಗಿರುವನು ಅವನ ಬಾಳು ಗೀಜಗನ ಗೂಡು ಇದ್ದಂತೆ.
ಹ್ಮ್ ಹಾ,
ಗೀಜಗನ ಗೂಡು. ಪ್ರತಿಯೊಬ್ಬನು ಹೊಸ ಮದುವೆಯಾದವನು ಈ ಮಾತನ್ನು ಅರ್ಥಬೇಕು.
ಹೌದಾ? ನಮ್ಮ ಅಪ್ಪಾಜಿ ಏನೋ ಹೇಳಿದ್ರು. ಬಾಯ್ ಅಪ್ಪಾಜಿ, ಬಾಯ್ ಅಪ್ಪಾಜಿ, ಬಾಯ್ ಮಾಡು.
ಹ್ಞೂ ಹಾಂ, ಬಾಯ್.
See you
See.
guys. Pulao ಮೊಸರು ಬಜ್ಜಿ ರೆಡಿ ಇದೆ, ತಿಂತಾ ಇದ್ದೀನಿ, ಬನ್ನಿ ತಿನ್ನೋಣ. ಚೆನ್ನಾಗಿದೆ ಗೈಸ್, ಬನ್ನಿ ಊಟ ಮಾಡೋಣ. ಪಲಾವ್ ಮೊಸರು ಬಜ್ಜಿ. ಗೈಸ್, ದೇವಸ್ಥಾನಕ್ಕೆ ಹೋಗೋಣ, ಹೋಗಿ ಸಿಗೋಣ. ನಮ್ಮಮ್ಮ ಅವಸರ ಮಾಡ್ತಾ ಇದ್ದಾರೆ, ಅದಕ್ಕೆ ತಲೆ ಕರೆಕ್ಟಾಗೆಲ್ಲ ಬಸ್ಕೊಂಡಿಲ್ಲ, ಹಂಗೆ ಬಸ್ಕೊಂಡು ಹಂಗೆ ರೆಡಿಯಾಗಿ ಹೋಗ್ತಾ ಇದ್ದೀನಿ. ಬನ್ನಿ ಹೋಗೋಣ ಅಷ್ಟೇ. ಈ ಸ್ವಾಮಿಗಳು ಬಿಗ್ ಬಾಸ್ ನೋಡ್ತಾ ಇದ್ದಾರೆ ಲೈವ್, ಆ ಸ್ವಾಮಿಗಳು ಮಲಗಿದ್ದಾರೆ. ಐದು ಹದಿನೊಂಬತ್ತು ಇಪ್ಪತ್ತು ದುಡ್ಡು ಎಣಿಸ್ತಾ ಇದ್ದಾರೆ.
ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು, ಇಪ್ಪತ್ತಾರು.
ಕುಡಿಕೆ ಹೊಡೆದಿದ್ದಾರೆ ಅಲ್ಲಲ್ಲೇ ಬೆಳಗ್ಗೆ ಆಗೈತೆ. ಇವಾಗ ಇರೋ ಇಷ್ಟು ಚಿಲ್ಡ್ರನ್ನ ಎಣಿಸ್ತಾ ಇದ್ದಾರೆ ನೋಡ್ರಿ. ಏನೋ ಮಾಡ್ಕೊಂಬಂದೊಂದ್ ಕಾಲ್ನ. ನಮ್ಮಕ್ಕ ಚಟ್ನಿ ಪುಡಿ ಮಾಡ್ಬೇಕಂತ ಶೇಂಗಾ ಉರಿತಾ ಇದ್ದಾರೆ. ಶೇಂಗಾ ಗೈಸ್, ಶೇಂಗಾ ನೋಡ್ಕೊಳ್ರಿ, ಶೇಂಗಾ ಶೇಂಗಾ ಅಂತೀರಲ್ಲ ಆಗ್ಲಲ್ಲ ಸನಕ ನೋಡ್ರಿ. ನಾನು ಚಪಾತಿ ಇಲ್ಲಿ ಓದಿದ್ದೀನಿ, ಇಲ್ಲಿ ಓದಿದ್ದೀನಿ, ಇನ್ನ ಅಷ್ಟಿದೆ ಉದ್ಬೇಕು ಅಷ್ಟೇ. ಗೈಸ್, ನಾವು ಚಪಾತಿ ಉದ್ದುತ್ತಾ ಇದ್ದೀವಿ, ಯಾಕಂದ್ರೆ ಸ್ವಾಮಿಗಳಿಗೆ ಇದಕ್ಕೆ ಅಯ್ಯಪ್ಪ ಸ್ವಾಮಿ ಹೋಗ್ತಾರಲ್ಲ, ಅವರಿಗೆ ಊಟಕ್ಕೆ ತಗೊಂಡು ಬಾಕ್ಸ್ ಬುತ್ತಿ ತಗೊಂಡು ಹೋಗ್ಬೇಕಂತ ಬಾಕ್ಸಿಗೆ ಹಾಕಿ ಕಳಿಸ್ತಾ ಇದೀವಿ. ಸೊ ಅಷ್ಟೇ ಚಪಾತಿ ಉದುತ್ತಾ ಇದೀವಿ. ನಮ್ಮ ಅಕ್ಕ ಶೇಂಗಾ ಉರಿತಾ ಇದ್ದಾರೆ ಪುಡ್ ಚಟ್ನಿಗೆ. ನಮ್ಮಮ್ಮ ಅವರೆಲ್ಲ ಪಲಾವಿಗೆ ಸಜ್ಜು ಮಾಡ್ತಾ ಇದ್ದಾರೆ ಅಷ್ಟೇ.
ಈಗ ಏನ್ ಮಾಡ್ಬೇಕಂದ್ರೆ ಸ್ವಲ್ಪ ಹಿಂಗೆ ಹಿಟ್ಟು ಹಾಕೋಬೇಕು, ಹಿಂಗೆ ಮಾಡ್ಬೇಕು, ಮತ್ತೆ ಹಿಂಗೆ ಹಿಂಗೆ ಉದ್ಬೇಕು ಅಷ್ಟೇ ಗೈಸ್. ಚಪಾತಿ ಎಲ್ಲ ಮಾಡೋಣ, ಪಲ್ಯ ಎಲ್ಲ ಮಾಡೋಣ, ಆಮೇಲೆ ಸಿಗೋಣ ಅಂತ ಹೇಳ್ತಾ ನನ್ನ ಮಾತನ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಸ್ವಾಮಿಗಳು ಕಾಯಿ ಸುಲಿತಾ ಇದ್ದಾರೆ.
ತಾಡು ಸ್ವಾಮಿ,
ಈ ಸ್ವಾಮಿಗಳು ನೋಡಿ ಇಲ್ಲಿ, ಮಹೇಶ್ ಸ್ವಾಮಿ.
ನಿಮ್ಮ ತಾಡು ಸ್ವಾಮಿ ಅವ. ಸ್ವಾಮಿ, ಸ್ವಾಮಿಯವ್ರದ್ದು ಬಾಯಿ ನೋಡಿದ್ರೆ
ಏನೇನೋ ಬೈಬಾರ್ದು ಸ್ವಾಮಿ, ಮಾಲೆ ಹಾಕಿದ್ದೀರ ಹಂಗೆಲ್ಲ.
ಇಲ್ಲ ಸ್ವಾಮಿ, ಜುಟ್ ಬಿಡಿಸಿದ್ರೆ ಆ ಸ್ವಾಮಿ ಜುಟ್ ಬಿಡಿಸಿರ ಸ್ವಾಮಿ.
ಹಾ, ಇವಾಗ ಒಳಗಡೆ ಪಾದ ಪೂಜೆ ಮಾಡ್ಬೇಕು ಅಂತ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ಬನ್ನಿ ತೋರಿಸ್ತೀನಿ ಏನೇನ್ ಮಾಡ್ತಾ ಇದಾರ ಅಂತ. ನಮ್ಮ
ಪೂಜೆ ಸಾಮಾನ್ ತೊಂದ್ರೆ ಬಾರವಾ.
ನಮ್ಮ ಮಾವ ಸ್ವಾಮಿಗಳು ಪಾದ ಪೂಜೆ ಮಾಡೋಕೆ ಎಲ್ಲ ರೆಡಿ ಆಗಿದ್ದಾರೆ ನೋಡಿ. ಮನೆಯಿಂದ ಹೋಗ್ತಾ ತಂದೆ ತಾಯಿಗೆ ಪೂಜೆ ಪಾದ ಪೂಜೆ ಮಾಡಿಬಿಟ್ಟು ಹೋಗಬೇಕು. ಸೊ ಅದಕ್ಕೆ ನಮ್ಮ ಮಾವ ಸ್ವಾಮಿ ಮತ್ತು ನಮ್ಮ ಮಣಿಕಂಠ ಸ್ವಾಮಿ, ಅನ್ವಿತ ಸ್ವಾಮಿ ಅವರು ಪಾದ ಪೂಜೆ ಮಾಡ್ತಾ ಇದ್ದಾರೆ. ಅವರು ಪೂಜೆ ಮಾಡಿಬಿಟ್ಟು ಹೊರಡ್ತಾರೆ. ಹಂಗೆ ಮತ್ತೆ ಇಲ್ಲಿ ನಮ್ಮ ಮಾವ ಅವರು ಪೂಜೆ ಮಾಡಿ ಮುಗಿಸಿದ್ದಾರೆ. ನೆಕ್ಸ್ಟ್ ನಮ್ಮ ಅಣ್ಣ ಸ್ವಾಮಿ ಪೂಜೆ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಬ್ಬರು ಅಣ್ಣ ಸ್ವಾಮಿನೇ ಮಾಡ್ತಾ ಇದ್ದಾರೆ. ಅವರು ಮುಗಿಸ್ ಮುಗಿಸ್ಕೊಂಡು ಹೊರಡ್ತಾರೆ.
ಉಗ್ಗಿ ಉಗ್ಗಿ ಉಣ್ತಾಳೆ ಗೈಸ್, ಉಗ್ಗಿ ಉಂಡಕ್ಕ ಆಕಿ ಕಿವಿ. ಹರ್ಷಿತಾ ನಮ್ಮಜ್ಜಿ ಎಲ್ಲ ಉಣ್ತಾರೆ. ನಮ್ಮಜ್ಜಿ ನೋಡ್ರಿ ಪಾಯಸ ಬೇಡ ಅಂತ ಚಪಾತಿ ಪಲ್ಯ. ನಾವು ಈಗ ಮತ್ತೆ ಬಿಸಿ ಬಿಸಿ ಪಲಾವ್ ಮಾಡಿದ್ದಾರೆ ಸ್ವಾಮಿಯರಿಗೆ ಬಾಕ್ಸಿಗೆ ಹಾಕೋಕ್ಕೆ. ನಮ್ಮ ಸುಪ್ರೀತಾ ಅವರು ತಲೆ ತಗ್ಸ್ಕೊಂಡು ಊಟ ಮಾಡ್ತಾರೆ.
ನೋಡಿ ಇಲ್ಲೇನೋ ಡೀಪ್ ಡಿಸ್ಕಷನ್. ನಮ್ಮಮ್ಮ ಏನು ತೋರಿಸ್ತಾರೆ ಗೊತ್ತಾ ಅವ್ರ ಡ್ಯಾಡಿಗೆ? ಗಿಲ್ಲಿದು ರೀಲ್ಸಲ್ಲೆಲ್ಲ ಫುಲ್ ಅವಂದೇ ಅವಳಿ ಫುಲ್ ಇನ್ಸ್ಟಾಗ್ರಾಮಲ್ಲಿ ಅಂತಂದೇಳಿ ನಮ್ಮಮ್ಮ ತೋರಿಸ್ತವ್ರೆ ನಮ್ಮ ತಾತಂಗೆ. ನಮ್ಮ ತಾತ ಫುಲ್ ಖುಷಿ, ಗಿಲ್ಲಿನೇ ಗೆಲ್ಬೇಕು ಗಿಲ್ಲಿನೇ ಗೆಲ್ಬೇಕಂತ ನೋಡ್ತವ್ರೆ ನಮ್ಮಮ್ಮ. ನೋಡ್ರಿ ನೋಡ್ರಿ ನಮ್ಮ ಸುಪ್ರೀತನೂ ಹೋಗಿ ತೋರಿಸ್ತಾಳೆ, ನಮ್ಮ ಅತ್ತೆ ಏನೋ ತೋರಿಸ್ತವ್ರಲ್ಲ ಅಂತ ನೋಡ್ಬಿಟ್ಟು ಬಂದು ನಮ್ಮ ಅತ್ತೆ ನಮ್ಮ ತಾತ ಎಲ್ಲ ನೋಡ್ತವ್ರೆ.
ನಾವು ಫೈನಲಿ ರೆಡಿ ಆಗಿಬಿಟ್ಟು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ. ಸ್ವಾಮಿಗಳು ಎಲ್ಲ ಇರುಮುಡಿ ಕಟ್ಕೊಂಡು ಸಂಜೆ ಬಿಡ್ತಾ ಇದ್ದಾರೆ. ಇಲ್ಲಿಂದ ಅದೇ ಅಯ್ಯಪ್ಪನ ದರ್ಶನಕ್ಕೆ ಹೋಗ್ತಾ ಇದ್ದಾರೆ. ನಾವಿವಾಗ ದೇವಸ್ಥಾನ ಹತ್ರ ಹೋಗೋಣ ಬನ್ನಿ. ಮನೆ ಲಾಕ್ ಮಾಡ್ಕೊಂಡಾಗಿದೆ, ಈಗ ದೇವಸ್ಥಾನ ಹತ್ರ ಹೋಗೋದೆ. ಅಲ್ಲಿ ಅಯ್ಯಪ್ಪ ಸ್ವಾಮಿ ಮಂಟಪದ ಮುಂದೆ ಎಲ್ಲ ತೋರಿಸ್ತೀನಿ, ಎಲ್ಲರೂ ಏನೇನು ಮಾಡ್ತಾ ಇದ್ದಾರೆ ಅಂತ. ಎಲ್ಲರೂ ಬರ್ರಿ ಹೋಗೋಣ. ನಮ್ಮ ಅವರೆಲ್ಲ ಹೋಗಿದ್ದಾರೆ, ನಾವು ಇವಾಗ ಹೋಗ್ತಾ ಇದೀವಿ ಅಷ್ಟೇ. ಬನ್ನಿ ಹೋಗೋಣ.
ನೆಲ ಒರೆಸಿದಾರಂತೆ. ಸೊ ನಾವು ಹೊರಗಡೆಯಿಂದನೇ ಕೈ ಮುಕ್ಕೊಂಡು ಹೋಗ್ತಾ ಇದೀವಿ ನೋಡಿ ಗೈಸ್. ನಾನು, ನಮ್ಮ ಸುಪ್ರೀತಾ, ನಮ್ಮ ಹರ್ಷಿತಾ, ನಾವು ಎಲ್ಲ ಬಂದಿದ್ದೀವಿ.
ಸುಪ್ರೀತಾ ಅವರು ಫೋಟೋ ಶೂಟ್ ಮಾಡ್ತಾ ಇದ್ದಾರೆ ಈಗ. ಅಲ್ಲೆಲ್ಲೆಲ್ಲೆಲ್ಲಿ ನಮ್ಮ ಅತ್ತಿಗೆ ಅವರೆಲ್ಲ ಈಗ ಬಂದಿದ್ದಾರೆ. ನಮ್ಮ ದೊಡ್ಡ ಅತ್ತಿಗೆ, ನಮ್ಮ ಸಣ್ಣ ಅತ್ತಿಗೆ, ನಮ್ಮ ಅಣ್ಣ ಎಲ್ಲ ಬಂದವ್ರೆ. ನಮ್ಮ ಪಾಪ ಎತ್ಕೊಂಡೈತೆ.
ಹಾಯ್, ಅವ್ನು ನೋಡಲ್ಲ ಅಲ್ಲಿ ಮಾತಾಡ್ತಾನ.
ಹಾಯ್.
ಇಟ್ಕೊಂಡು ನೂರು ರೂಪಾಯಿ ನನಗೆ ಬೇಡ.
ಬೇಡ, ಇಟ್ಕ ನನಗೆ ಬೇಡ.
ಹಾರ ಹೇಗಿದೆ ಸ್ವಾಮಿ?
ಚೆನ್ನಾಗಿದೆ ಚೆನ್ನಾಗಿದೆ. ಹೇಳಿದ್ರಲ್ಲ ಏನೋ ಹೇಳ್ರಿ ನೀವೇ.
ಮದುವೆ ಮದುವೆ ಹಾರ ಇದ್ದಂಗಿದೆ ಸ್ವಾಮಿ.
ನೋಡಿ, ನಮ್ಮಮ್ಮ ತುಪ್ಪದ ಕಾಯಿ ತುಂಬಿಸ್ತಾ ಇದ್ದಾರೆ. ಹಂಗೆ ಸುಪ್ರೀತಾ ಅವರೆಲ್ಲ ಅವರು ತುಪ್ಪದ ಕಾಯಿ ತುಂಬಿಸ್ಬಿಟ್ಟು ಎಲ್ಲ ಅಕ್ಕಿ ಹಾಕ್ತಾ ಇದ್ದಾರೆ. ಅವರ ಬ್ಯಾಗ್ ಇರುತ್ತಲ್ಲ ಒಂದು, ಅದಕ್ಕೆ ಹಾಕ್ತಾ ಇದ್ದಾರೆ. ನಾನು ಹಂಗೆ ನಮ್ಮ ಮಾವ ಸ್ವಾಮಿಗೆ ತುಪ್ಪದ ಕಾಯಿ ತುಂಬಿಸಿದ್ದೀನಿ. ಅವ್ರು ತಗೊಂಡೋಗಿ ಅಲ್ಲಿ ಮೇಲೆ ಓಪನ್ ಮಾಡ್ತಾರೆ ಸ್ವಾಮಿಗಳು. ಹಾಗೆ ಎಲ್ಲರಿಗೂ ನಾನು ಅಕ್ಕಿ ಹಾಕಿ ಬಂದೆ ಗೈಸ್, ಅಷ್ಟೇ.
ಗೈಸ್ ನೋಡಿ, ಎಲ್ಲರೂ ಫೋಟೋ ಶೂಟ್ ಮಾಡ್ತವ್ರೆ. ನಾನು ಎಲ್ಲರದು ಫೋಟೋ ತೆಗಿತಾ ಇದ್ದೀನಿ. ನೋಡ್ರಿ ನೋಡ್ರಿ ನೋಡ್ರಿ. ಇರ್ಲಿ ಇರ್ಲಿ ಸನಕ.
ಹಾ ಸರಿ ಸ್ವಾಮಿ, ಆಯ್ತು ಸ್ವಾಮಿ.
ಡೀಲ್ ಮಾಡ್ತಾ ಇದಾರಲ್ಲೇ, ನಿಖಿಲಿಗೆ ಏನ್ ತರ್ತೀರಾ ನಮಗೂ ಅದನ್ನೇ ತರ್ಬೇಕಂತ.
ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ
ನೋಡ್ರಿ, ನಮ್ ಫ್ಯಾಮಿಲಿ ಎಲ್ಲ ನಿಂತವ್ರೆ ಕಳ್ಸಕ್ಕೆ, ಸ್ವಾಮಿಗಳನ್ನ ಕಳ್ಸಕ್ಕೆಲ್ಲ ನಿಂತವ್ರೆ.
ನೋಡಿ, ಸ್ವಾಮಿಗಳು ಕೊನೆಯದಾಗಿ ಹೋಗೋದಕ್ಕಿಂತ ಮುಂಚೆ ದೇವರ ದರ್ಶನ, ಸಿದ್ದಪ್ಪ ಸ್ವಾಮಿ ದರ್ಶನ ತಗೊಂಡು ಹೊರಗಡೆ ಬರ್ತಾ ಇದ್ದಾರೆ. ಹಂಗೆ ಫಸ್ಟ್ ಮಣಿಕಂಠ ಸ್ವಾಮಿಗಳನ್ನ ಬಸ್ ಹತ್ತಿಸಿ ಪೂಜೆ ಮಾಡಿಸಿ ಆಮೇಲೆ ಎಲ್ಲರೂ ಹತ್ತೋದು. ಈ ಸ್ವಾಮಿಗಳೆಲ್ಲ ಬಸ್ನ ಒಂದು ರೌಂಡ್ ಹಾಕ್ಕೊಂಡು ಒಳ್ಳೇದಾಗಲಿ ಅಂತಂದೇಳಿ ಹೋಗ್ತಾ ಇದ್ದಾರೆ. ನೋಡಿ ನೋಡಿ, ಮಣಿಕಂಠ ಸ್ವಾಮಿ ಅಲ್ಲಿ ಹತ್ತಿ ಪೂಜೆ ಮಾಡಿ ಕೂತಿದ್ದಾರೆ. ಎಲ್ಲರೂ ಹೊರಟಿದ್ದಾರೆ. ಇಬ್ರದ್ದು ಬರೀ ತೀಟೆ ಗೈಸ್. ಇವನು ಇವನಿಗಿಂತ ಇವನು ಮಿಗ್ದವನು, ಇವನಿಗಿಂತ ಇವನು ಮಿಗ್ದವನು. ನಮ್ಮ ಅನ್ವಿತ ಸ್ವಾಮಿಗಳನ್ನ ನಮ್ಮ ನಂದನ್ ಅವರು ಎತ್ಕೊಂಡಿದ್ದಾರೆ. ಸ್ವಾಮಿಗಳು ಹೋಗ್ತಾ ಇದ್ದಾರಲ್ಲ, ಅದಕ್ಕೆ ಸೊ ಬಾಯ್ ಮಾಡ್ತಾ ಇದ್ದಾರೆ. ಸ್ವಾಮಿಗಳು ಎಲ್ಲ ಹೊರಟಿದ್ದಾರೆ. ಅವರು ದೀಪೋತ್ಸವದ ರಾತ್ರಿ ಊಟ ಮಾಡಿರೋರು, ಮತ್ತೆ ಇವತ್ತು ರಾತ್ರಿ ಊಟ ಮಾಡ್ತಾ ಇದ್ದಾರೆ ನೋಡಿ. ಊಟ ಅಲ್ಲ, ಪ್ರಸಾದ ಪ್ರಸಾದ ಮಾಡ್ತಾ ಇದ್ದಾರೆ ಅವರು. ಪೂರ್ತಿ ಹೋಗೋ ದಿವಸ ಏನೂ ಊಟ ಮಾಡಿರಲ್ಲ. ನಮ್ಮ ನಂದನ್ ಅವರು ಎಲ್ಲರಿಗೂ ಪ್ರಸಾದ ಕೊಡ್ತಾ ಇದ್ದಾರೆ. ಹಾಗೆ ಹೊರಗಡೆ ಬಸ್ ಕೂಡ ರೆಡಿ ಆಗಿದೆ, ನೋಡ್ತಾ ಇರ್ಬೋದು.
ಬಸ್ ರೆಡಿ ಆಗದ, ಎಲ್ಲಾರು ಬಾಯ್ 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 ಮಾಡಿ ಹೋಗ್ತಾರೆ. ಬಾಯ್.
ನೀನ್ ಬರೋವರೆಗೂ ರಜಾ ಹಾಕ್ತೀನಿ ಅನ್ನಕತ್ತೆ, ನೀನ್ ಬರೋವರೆಗೂ ರಜಾ ಹಾಕ್ತೀನಿ, ಬಾಯ್ ಬಾಯ್.
ನೀವು ಬರೋವರೆಗೂ ಹೋಗಲ್ಲ, ನಾನು ರಜಾ ಹಾಕ್ತೀನಿ ಅಂತ ಅವ್ರ ಪಪ್ಪಂಗೆ ವರದಿ ನೀಡ್ತಾವನೆ. ಬಾಯ್ ಮಾಡು. ಬಾಯ್ ಬಾಯ್.
ಬಸ್ಸು ಹೊರಡ್ತು, ಇನ್ನೇನು ನಾವು ಮನೆ ಕಡೆ ಹೊರಡುವ ಸಮಯ. ಟಾಟಾ ಬಾಯ್ ಬಾಯ್ ಹೇಳ್ತಾ ಅಷ್ಟೇ ಗೈಸ್. ನೋಡಿ ಎಷ್ಟು ಜನ ಇದ್ದಾರೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Love you, thank you, bye.